ಹ್ಮ ನೀಲ್ ಎಣ್ಣಪ್ಪ ಚೇಸ್ತೆ ಬಾಂಡದೇನಿ ನೋಡಿ ಇದೇ ತರ ನಡ್ಕೊಂಡು ಹೋದ್ರೆ ನಮ್ಗೆ ಆ ಗುಹೆ ಒಳಗಡೆ ಒಂದ್ ದೇವಸ್ಥಾನ ಇದೆ ಅಲ್ಲಿ ಕರ್ಕೊಂಡು ಕರ್ಕೊಂಡೋಗ್ತೇನೆ ಎರೇ ಹಳ್ಳಿಗೆ ಜಾಗ್ರತ హై చూసుకొని రండ్రా జాగ్రత్త మా కాలు జాలుతున్నాయి ఉషారు చెప్పు జారుతైంది మా చూడు నాకు అక్కడే అలా అయింది సేమ్ టు సేమ్ జాగ్రత్త ఎలా సోది పుట్ట నేను ನೀರು ಒಲಿತಾವೆ ಪುಟ ನೀರೇ ಸೊಂಡ್ ಕೇಳಿಸ್ತಾ ಇದೆ ಏನ್ ಪಡಿನವ ಚಿನ್ನಿ ನೀಲ್ ಪೋತನ ಚೂಡು ಸಂತೋಷ ಒಂದು ಬ್ರಹ್ಮಾಂಡ ತರ ಕಾಣಿಸ್ತು ನನಗೆ ನೀರು ಹರಿತಾ ಇದೆ ನೋಡಿ ಫ್ರೆಂಡ್ಸ್ ಎಲ್ಲ ನಾವು ನಿಂತೋಗ್ಬಿಟ್ಟೈತೆ ಅನ್ಕೊಂಡಿದ್ದು ನಾನ್ ದಿಗ್ತೀನಿ ಫ್ರೆಂಡ್ಸ್ ಇಳಿತೀನಿ ಏನು ಇಳಿತೀನಿ ಇಳಿತೀನಿ ಫ್ರೆಂಡ್ಸ್ ಇವಾಗ ಯಾವ ಇವೆಲ್ಲ

ಕಲಿಯೋ ಆಸಕ್ತಿ ತುಂಬ ಇದೆ ಕಲಿತಾ ಇದಾರೆ ಸದ್ಯಕ್ಕೆ ಅವ್ರಿಗೆ ಅರ್ಥ ಆಗೋ ಥರ ನಾನು ತೆಲುಗು ಯೂಸ್ ಮಾಡ್ತಾ ಇದ್ದೀನಿ ದಯವಿಟ್ಟು ತಪ್ಪಾಗಿ ತಿಳ್ಕೊಬೇಡಿ ಹಾಯ್ ಫ್ರೆಂಡ್ಸ್ ಬನ್ನಿ ನೋಡಿ ಕನ್ನಡ ನಮ್ಮ ಚಿನ್ನಿಗೆ ಕನ್ನಡ ಪ್ರೇಮ ಜಾಸ್ತಿನೇ ಇದೆ ಬರಲ್ಲ ಯಾವಾಗ ತಂಗ್ಳ ತಿಂಗಳು ಇಲ್ಲಿ ದೇವ್ರ ಪಾದಾನ ಹಾಕಿದ್ದಾರೆ ನಮ್ಮ ಚಿನ್ನಿಗೆ ಭಕ್ತಿ ಜಾಸ್ತಿ ಆಗಿದೆ ಶಿವ ಭಕ್ತರ ಶಿವನ ಭಕ್ತೆ ಅಂತೆ ನಮ್ಮ ಚಿನ್ನಿ